ಇನ್ನು ಮಾತಾಡಲ್ಲ ಕಣ್ ಪಾಪ. ಹ್ಞೂ ಮಣಿ, ಸಿಂದಮ್ಮ ಸಿಂದಮ್ಮ.
ಏ ಇಲ್ಲ ಕಣಮ್ಮ, ಇನ್ನೂ ಮಾತಾಡಲ್ಲ. ಹ್ಞೂ ಅದೇ ಅವರು ಎರಡು ಮೂರು ದಿನ ಟೈಮ್ ಬೇಕಾಗುತ್ತೆ ಅಂತ ಹೇಳಿ ಹೇಳವ್ರೆ. ಹ್ಞೂ ಅದನ್ನ ಹೊಸ್ತಾನ ತಿನ್ನಿಸ್ಬೇಕು. ಸುಮ್ಮನೆ ಕಣ್ಣು ಬಿಡ್ಕೊಂಡು ನೋಡ್ತಾಳೆ. ಅಯ್ಯೋ ಯಮ್ಮ, ಇವಾಗ ಇವಳೆ ಹಿಂಗೆ ಮನಿಕೊಂಡ್ರೆ ಯಾರಮ್ಮ ನನಗೆ ದುಡ್ದಾಕ್ತಾರೆ? ಹಾಂ, ದುಡಿಯೋ ಅಂತ ಮರನೇ ಬಿಟ್ಕೊಂಡು ಹಂಗಾತು. ಹಾಂ, ಇವಳೆ ನನಗೆ ಹೆಂಗೋ ದುಡ್ದು ಹಾಕಳು, ನಾನು ಕೂತ್ಕೊಂಡು ಉಣ್ತಿದ್ದೆ. ಇವಾಗ ಯಾರಮ್ಮ ನನಗೆ ದುಡ್ದು ಹಾಕ್ತಾರೆ?
ಯಾರು ದುಡ್ದು ಹಾಕಲಿ ಪಟ್ ನೀನೇ ಹೋಗ್ಬೇಕು. ಹ್ಞೂ ನೀನೇ ಪಟ್ಟು ಕೆಲಸ ಮಾಡ್ಬೇಕು ಕಣಪ್ಪ. ಈ ದಿನ ಕುತ್ಕೊಂಡಿದ್ದೆ, ಹ್ಞೂ ಇನ್ಮೇಲೆ ನೀನೇ ಬದುಕು ಮಾಡ್ಬೇಕು ಕಣಪ್ಪ.
ನನಗೆ ಕೆಲಸ ಮಾಡೋದು ಚಿಂತೆ ಆಗೈತೆ ಕಣಮ್ಮ. ಹ್ಞೂ ಅಯ್ಯೋ, ನಾನು ಹೆಂಗೆ ದುಡಿಬೇಕು ಅಮ್ಮಂಗಾಗೈತೆ ನನಗೆ. ದುಡಿಯೋಕಂದ್ರೆ ಬೇಜಾರು, ದುಡಿಬೇಕಂದ್ರೆ ಆಗೋದಿಲ್ಲ ಕಣಮ್ಮ. ಹ್ಞೂ ಹೆಂಗೆ ದುಡ್ದು ಹಾಕಳು, ಹ್ಞೂ ಹೆಂಗೆ ಕೆಲ್ಸಕ್ಕೆ ಹೋಗೋಳು, ಜೀವನ ಆಗೋದು. ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ ಇವಾಗ. ನನಗೆ ಇವತ್ತು ದುಡಿಯೋದೇ ಚಿಂತೆ, ನಾನು ಹೆಂಗೆ ದುಡಿಬೇಕು ಅಂಬೋದೇ ನನಗೆ ಚಿಂತೆ. ಹ್ಞೂ ಏನು ಮಾಡೋಣ ಹೋಗತ್ತ.
ನೋಡಿ ಕರ್ಕೊಂಬಂದು ಬಿಟ್ಟಾನು, ಏನು ಎತ್ತ ಅಂತೇಳಿ ಏನು ತಲೆ ಕೆಡಿಸ್ಕೊಂಬಂಗೆ ಬಿಟ್ಟದೇ ಹೋಗ್ಬಿಟ್ಟವನಿ. ಹ್ಞೂ ಅವನನ್ನ ಬಂದಿಲ್ಲಿದ್ರೆ ಅವನನ್ನ ನೋಡ್ಕೊಂತಾನ.
ಅದೇ ಮತ್ತು ನಾನು ಹಂಗೆ ಅಂದ್ಕೊಂಡಿರೋದು. ಹ್ಞೂ ಅವನು ದುಡಿಯೋನು ಹೋಗಿ ಅಲ್ಲೇ ಇದ್ದಾನೆ, ಅವ್ನು ದುಡ್ದು ಹಾಕಿರ್ ಬೇಡ ಅಂಬತ್ತು ಇವಾಗ. ಹಾಂ, ಇವಾಗಂತೂ ಹಿಂಗೈತೆ ಪರಿಸ್ಥಿತಿ. ಅದಕ್ಕೆ ಕೇಳೋದು, ನನಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ ಕಣಮ್ಮ. ಹ್ಞೂ ಇವಳು ಯಾವ ಆಗ್ತಾಳೋ ಏನೋ, ಇವಳೆ ಕೆಲ್ಸಕ್ಕೆ ಹೋಗತ್ತಕ್ಕ ನಾನಂತೂ ಹೋಗಲ್ಲ. ಹ್ಞೂ ಇವಳೆ ಹೋಗ್ಲೇಳು ಕೆಲ್ಸಕ್ಕೆ ಅಷ್ಟೇ. ಇವಳೆ ಹೋಗ್ಬೇಕು, ಇವಳೆ ಹೋಗತ್ತಕ್ಕ ನನಗೆಲ್ಲೂ ಹೋಗೋಕ್ಕಾಗಲ್ಲಮ್ಮ. ನನಗೆ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ. ನನಗೆ ಕೆಲಸ ಮಾಡೋದಂದ್ರೆ ನನಗೆ ಬೇಜಾರು. ಹ್ಞೂ ಏನು ಹೋಗಿ ನನಗೆ ಮಾಡೋಕ್ಕಾಗಲ್ಲ ಕಣಮ್ಮ. ಅದಕ್ಕೆ ಇವಳು ಹೋಗೋವರೆಗೂ ನಾನು ಯಾತೂ ತಲೆ ಕೆಡಿಸ್ಕೊಂಬಲ್ಲ ಕೆಲಸದ ಬಗ್ಗೆ. ಮಾಡಬೇಕಪ್ಪ, ನಮ್ಮ ಕಷ್ಟ ಇವಾಗ ಯಾರಿಗೆ ಹೇಳೋಣ ಅನ್ನಿಸ್ತೈತೆ. ಹ್ಞೂ ನಮ್ಮ ಕಷ್ಟ ಯಾರಿಗೆ ಹೇಳಬೇಕು, ಯಾರು ಕೇಳ್ತಾರೆ ಇವಾಗ?
ನಮ್ಮಂತಕ್ಕೇನೆ ಕರ್ಕೊಂಡು ಹೋಗ್ತೀನಿ ಇವಳನ್ನ. ಹ್ಞೂ ನಾನೇನೆ ನೋಡ್ಕೊಂತೀನಿ. ಏನು ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗಿ ಏನಾನ ಮಾಡ್ಕೊಂಬ, ಔಷಧ ತರಕ್ಕೆ ಹೊತ್ಕೊನು ದುಡ್ಡ ದುಡ್ಕೊಂಬ. ಹ್ಞೂ ಅವಳಿಗೆ ವಾರ ವಾರನ ಇನ್ಮೇಲೆ ಔಷಧ ತರಬೇಕು ಹೋಗಿ, ಬನ್ ಭಾನುವಾರ ಹೋಗಿ ಔಷಧ ತರಬೇಕು. ಹ್ಞೂ ಹೋಗು ದುಡ್ಕೊಂಬ. ಹ್ಞೂ ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ, ನಮ್ಮ ಮನೆ ಕರ್ಕೊಂಡು ಹೋಗಿ ಒಂದು ಎರಡು ದಿನ ನೋಡ್ಕೊಂಬ ಸೆನಕಾಗತ್ತಕ್ಕ. ಅವನಿಗೆ ಕೆಲ್ಸಕ್ಕೆ ಹೋಗೋಕೆ ಚಿಂತೆ ಆಗೈತೆ ಕಣಮ್ಮ, ಹೋಗಕ್ಕಾಗಲ್ವಂತೆ, ನನಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಕಣಮ್ಮ ಅಂತಾನೆ.
ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಹಾಂ ಅದೆಂಗೆ ಸರಿ ಹೋಗುತ್ತೆ? ಹೋಗ್ಬೇಕು. ಹ್ಞೂ ಅಲ್ಲ, ದುಡಿದಿಲ್ದ ದುಡಿಯ ಅಂತಾರೇನೆ ಹಿಂಗೆ ಮನಿಕೊಂಡ್ರೆ? ಹಾಂ, ಇವಾಗ ದುಡ್ಕೊಂಡು ತಿನ್ಬೇಕು ಮತ್ತೆ. ಹ್ಞೂ ಇಷ್ಟು ದಿವಸ ಅಂತೂ ನಮ್ಮ ಅಮ್ಮ ದುಡ್ದಾಕೈತಿ, ದುಡ್ಕೊಂಡು ತಿನ್ಬೇಕು. ಹ್ಞೂ ದುಡಿಯೋ ಯೋಗ್ಯತೆ ಇಲ್ಲ ಗಂಡಸಾಗಿ. ಹಾಂ ನೀನು ಬಾರಪ್ಪ. ಹ್ಞೂ ನೀವು ಹಾಕೋ ಮುದ್ದೆ ತಿನ್ಕೊಂಡತ್ತ ಇರ್ತೀನಿ. ಹ್ಞೂ ನನಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ, ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ ನನಗೆ. ಹ್ಞೂ ಅದಕ್ಕಾಗಿ ಅದು ಏನೋ ಗೊತ್ತಿಲ್ಲ, ದೇವ್ರು ನನಗೆ ಅಂತ ಇದೇ ಕೊಟ್ಟಿಲ್ಲ. ನನಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಆಗಲ್ಲ, ನನಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಮನ್ಸು ಬರಲ್ಲ. ಹ್ಞೂ ನನಗೆ ಕೆಲ್ಸಕ್ಕೆ ಹೋಗಿ ದುಡ್ಡು ದುಡ್ಕೋಬೇಕು ಅಂದ್ರೆ ಆಗಲ್ಲ.
ಎಲೆ ಬೆಲೆ ತಕ ಹಿಂಗೆ ಬಂದೆ ಕಣೋ ನೀನು. ಹ್ಞೂ ಕೆಲ್ಸಕ್ಕೆ ಹೋಗಲ್ಲ ಕೆಲ್ಸಕ್ಕೆ ಹೋಗಲ್ಲ ಅಂತ ಪಾಪ ಅವಳು ಒಬ್ಳು ಏಳು ದುಡ್ದು ಹಾಕ್ತಾಳೆ. ಹ್ಞೂ ಕರ್ಕೊಂಡೋಗಿ ಅವಳನ್ನ ಸೆನಕಾಗತ್ತಕ್ಕ ನೋಡ್ಕೊಂತೀನಿ. ಬಂದು ನೀನು ಅಲ್ಲೆತ್ತದು ಇಳ್ಸೋದೆಲ್ಲ ಮಾಡಿ ನಿಮ್ಮಮ್ಮಗೆ ಇಲ್ಲೆಲ್ಲ ತಂದು ಕೊಡು. ಹ್ಞೂ ತಂದು ಕೊಟ್ಟು ಎಲ್ಲ ಹೊಸ ತರಕ್ಕೆಲ್ಲ ದುಡ್ಡು ನೀನೇ ಕೊಡ್ಬೇಕು, ನಾವು ನೋಡ್ಕೊಂತೀವಿ ಅಷ್ಟೇನೆ. ಈಗ ನಾನು ತಾಯಿ ಆದವಳು, ನನ್ನ ಮಗಳಿಗೆ ಒಂದಿಟ್ಟು ಹಿಂಗೆ ಆಗಿರೋದಕ್ಕೆ ನೋಡ್ಕೊಂತೀನಿ. ಹ್ಞೂ ನಾನೇನಂದ್ರೆ ಔಷಧ ಪೌಷ್ಧ ತರಕ್ಕೆಲ್ಲ ದುಡ್ಡು ಕೊಡಲ್ಲ.
ಹೇಳ್ತಾ ಇದ್ದಾನೆ ಹೇಳು ಕೊಡ್ತಾನೆ. ಕೊಡಲ್ಲ ಪಾಪ, ನೀನೇ ಗೌರ್ಮೆಂಟ್ ಸಂಬಳ ತಂಬ್ತೀನಿ, ನಿಮ್ಮ ಅಮ್ಮಗೆ ಸೆನಕ್ಕಿಲ್ಲ, ನೀನೇ ಕೊಟ್ಟು ನೀನೇ ಎಲ್ಲ ನೋಡ್ಕ್ಯ. ನನಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನೀವೇನು ಹೇಳಿರು ನಾನಂತೂ ಹೋಗಲ್ಲ. ಏ ಹೋಗಿ, ನನಗೆ ಆಗಲ್ಲ ಅಂದ್ರೆ ಆಗಲ್ಲ. ಹ್ಞೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ನನಗೆ. ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ನನಗೆ ಒಂಥರ ಹಿಂಸೆ ಆದಂಗೆ ಆಗುತ್ತೆ. ಹೋಗಂಗಿದ್ರೇನೆ ನಾನು ಯಾರ ತಗೋ ಹೇಳಿಸ್ಕೊಂತಿರ್ಲಿಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ. ನನಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ, ಅದಕ್ಕಾಗಿ ಹೇಳ್ತಿರೋದು. ನನ್ನ ಕಷ್ಟನ ಅರ್ಥ ಮಾಡ್ಕೇಳ್ರಿ. ಹ್ಞೂ ನನ್ನ ಕಷ್ಟ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊಂತೀನಿ. ಹ್ಞೂ ಅಲ್ಲ, ನನ್ನ ಕಷ್ಟ ಹೇಳ್ಬಾರ್ದು, ಅದಕ್ಕಾಗಿ ಅರ್ಥ ಮಾಡ್ಕೇಳ್ರಿ. ಹೋ, ನೀನು ಏನು ಜನ್ಮ ಇಕ್ಕೊಂಡಿದ್ಯಾ, ನಿನ್ನಂತಾನೆ ಯಾಕಿದೆಯಾ ಭೂಮಿಗೆ ಭಾರವಾಗಿ? ಹೋಗು. ಹ್ಞೂ ನಾನು ಕೊಡಲ್ಲ, ನಂಗೆ ಕೊಡಲ್ಲ. ಔಷಧ ಎಲ್ಲ ತಗೊಂಬರಕ್ಕೆ ನೀನು ದುಡ್ಕಂಬ. ಹ್ಞೂ ಇಷ್ಟು ದಿವಸ ಅಮ್ಮಯ್ಯ ನಿನಗೆ ದುಡ್ದಾಕೈತೆ, ಇವಾಗ ಅಮ್ಮಯ್ಯ ಸೆನಕ್ಕಿಲ್ವಲ್ಲ, ನೀನು ದುಡ್ದಾಕು. ಹ್ಞೂ ನೀನು ದುಡ್ದಾಕಿ ಪಟ್ಟು, ನಾನು ಕೊಡಲ್ಲ, ನಾನು ಕೊಡಲ್ಲ. ತೋರ್ಸಾದ್ರೆ ತೋರ್ಸ, ಹಂಗಾದ್ರೆ ಬಿಡ್ಕ. ನಿನಗೆ ಬರೋದು ಜವಾಬ್ದಾರಿ ಎಂಬುದು ಯಾವಾಗ ಬರೋದು? ಹಾಂ ಇಷ್ಟು ದಿವಸ ಆಗೈತೆ, ನೀನು ಆ ಅಮ್ಮ ಇಂಥ ದುಡಿಸ್ಕೊಂಡು ತಿಂದಿದ್ಯಾ ಹೆಣ್ಣು ಹೆಂಗ್ಸುತ್ತಾಗಿ. ಹ್ಞೂ ಹೆಂಗ್ಸಾಗಿರೋ ಅಂತಾರು ದುಡ್ದು ಹಾಕ್ಯವ್ರೆ, ಗಂಡ್ಸಾಗಿ ನೀನು ದುಡಿಯೋ ಯೋಗ್ಯತೆ ಇಲ್ವಿ? ಥೂ, ಅಲ್ಲ ನೀನು ಭೂಮಿ ಭಾರವಾಗಿ ಯಾಕನ ಇದೆಯಾ ನಿನ್ನಂತಾನು?
ಏನೋ ಮಾತಾಡೋದು, ಅಪ್ಪ ಒಂದಿಟ್ಟು ಬೆಲೆ ಕೊಡು.
ಕೊಡಲ್ಲ ನಾನು. ಹ್ಞೂ ಕೊಡಲ್ಲ, ನಾನು ಬೆಲೆ ಕೊಡಲ್ಲ. ಏನು ಅವ್ರು ಮಾತಾಡೋದು ನೋಡಲ್ಲಿ. ಹ್ಞೂ ದುಡಿಯೋಕ್ಕಾಗಲ್ವಿ, ಹೆಂಗಪ್ಪ ಮಾಡೋದು, ಇವಳು ಹಿಂಗೆ ಮನಿಕೆಂಡ್ಲು, ದುಡಿ ಅಂತೇಳಿ ಕಾಯಿಲೆ ಆತು ಅಂತ ಹೇಳಿ ಈಗ ಯೋಚನೆ ಮಾಡಿರಿ. ಹಾಂ ದುಡಿ ಅಂತೇಳಿ ಕಾಯಿಲೆ ಆಗೈತೆ ಅಂದ್ರೆ ಮತ್ತೆ ನೀನು ದುಡಿಬೇಕು ಇವಾಗ, ನೀನು ದುಡಿಯೋಕ್ಕಾಗಲ್ವಾ? ಹಾಂ ಇಷ್ಟು ದಿವಸ ಅಮ್ಮ ಇಂಥ ದುಡಿಸ್ಕೊಂಡು ತಿಂದಿದ್ಯಾ, ಇವಾಗ ಮತ್ತೆ ಅಮ್ಮ ನೀನು ನೋಡ್ಕೋಬೇಕು ತಾನೆ? ಹಾಂ ನಾನು ಕೊಡಲ್ಲ, ಹೋಗು ನೀನು ಕೆಲ್ಸಕ್ಕೆ ಹೋಗು. ನೀನು ಸೋಂಬೇರಿ ನನ್ನ ಮಗ ಆಗಿದ್ಯಾ ಅಂಬೋದು ಗೊತ್ತೈತೆ ನನಗೆ, ಒಟ್ಟು ಸೋಂಬೇರಿ. ಹ್ಞೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ವ ಇಂತಿ ಈಗ ಯೋಚನೆ ಮಾಡ್ತೀಯಲ್ಲ? ಹಾಂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂತ.
ಲೇದೆಲ್ಲ ತಕ್ಕ ಹೇಳಪ್ಪ, ಮದುವೆ ಆದಾಗಿಂದಲೂ ಹಿಂಗೆ ಬಂದ ಇವನು. ಹ್ಞೂ ಮದುವೆ ಆದಾಗಿಂದಲೂ ಹಿಂಗೆ ಬಂದ ಇವನು. ಯೋಗ್ಯತೆಗೆ ಎಲ್ಲ ಅಂತ ನೆಟ್ಟ ಕೆಲಸ ಮಾಡಲಿಲ್ಲ, ಆಗಲಿಲ್ಲ. ಹಾಂ ಎಲ್ಲ ಎರಡೇ ದಿನನೇ, ಎಲ್ಲ ಎರಡೆರಡು ದಿನ ಮಾಡಿ ಹುಡ್ರೋಸಿ ಈಗ ಯಾವುದು ಆಗಲ್ಲ, ನನ್ನ ಕೈಲಿ ಯಾವುದು ಆಡ್ರಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಬಿದ್ದವನು ಇಲ್ಲೇನೆ. ಹ್ಞೂ ಅಲ್ಲ ಏನು ಮಾಡೋಕ್ಕಾಗಲ್ಲ ಇವನು ಯೋಗ್ಯತೆಗೆ. ಮಕ್ ಬೆಂಕಿ ಇಕ್ಕ ಥೂ ನೆಗದು ಬಿದ್ದೋಗ ಹಾಳಾಗೋಗ. ನಿನ್ಗೇನು ಬಂದೈತ ಒತ್ತು? ಎಂತೆಂತಾರ ಎಂತಾರ ಕೈಲಾಗ್ದಿಲ್ದಾರಲ್ಲ ವಯಸ್ಸು ಹೋದವ್ರು ನೋಡೋಗಲ್ಲ. ಒಂದು ಹೂವಿನ ವ್ಯಾಪಾರನ ಒಂದು ಹಣ್ಣಿನ ವ್ಯಾಪಾರನ ಮಾಡಿ ಟೌನ್ಗಳಾಗ ನೋಡೋಗೋ ಹೋಗ ನೋಡು. ವಯಸ್ಸೋಗಿರೋ ಅಂತಾರೆ ಅಜ್ಜಿಗಳಂತಾರು ಕುಕ್ಕೊಂಡು ಒಂದು ಹೂ ಮಾರೋದ, ಒಂದು ತರಕಾರಿ ವ್ಯಾಪಾರ ಮಾಡೋದು, ಒಂದು ಹಣ್ಣು ಮಾರೋದ ಮಾಡ್ಕೊಂಡು ಹಾಂ ತೀರಾ ಒಂದು ಒಂದು ಎಲೆ ಅಡಿಕೆ ಬೀಡಿ ಬೆಂಕಿ ಪಟ್ಟಣ ಮಾರ್ಕೊಂಡು ಜೀವನ ಮಾಡ್ತಾರೆ ನೋಡೋಗು ಅವಲ್ಕ. ಹ್ಞೂ ನಿನ್ನಂಥ ಬಿಟ್ಟಿ ಕುಳಿ ಯಾರು ತಿಂಬಲ್ಕಣು ಇಡೀ ಪ್ರಪಂಚದಾಗೆ. ಹ್ಞೂ ಏನು ಒಂದು ಅತ್ಲ ಕಡ್ಡಿ ಇತ್ಲತ್ತ ಒಂದು ಬಿಂಗೆ ನೀರಾದ್ರೂ ತಂದು ತಿಂತಾರೆ, ನೀನು ಅದು ಇಲ್ಲ. ಸುಮ್ಮನೆ ಕುಕ್ಕೊಂಡು ಒಂದು ಕಾಸಾನು ಹೊಡಿಯಲ್ಲ ನೆಟ್ಟಿಗೆ. ಉಂಬೋದು ಕುಕ್ಕಂಬೋದು ಟಿ ವಿ ನೋಡೋದು, ಉಂಬೋದು ಕುಕ್ಕಂಬೋದು ಟಿ ವಿ ನೋಡೋದು ಅಷ್ಟೇ. ಹ್ಞೂ ನೀರೊಂದು ಒಯ್ಕೊಂತಾನೆ ದಿನಾನು ಕುಕ್ಕಂಡು ಕುಕ್ಕಂಡು ಮೈನವಾಗಿರುತ್ತೆ ಅಂತೇಳಿ ನೀರೊಂದು ಇಳೆ ಒಯ್ಕೊಂತಾನೆ. ನೀರೊಂದು ಒಯ್ಕೊಂಡ ಸುಮ್ಮನೆ ಮನೆ ಕೆಮ್ಮದೆ ಗೊರಕೆ ಹೊಡ್ಕೊಂಡು. ಥೂ ನಿನ್ನಂಥ ಹುಟ್ಟು ಸೋಂಬೇರಿ ನನ್ನ ಮಕ್ಕಳನ್ನ ಎಲ್ಲೂ ನೋಡ್ಲಿಲ್ಲ ಕಣೆ ಇಡೀ ಪ್ರಪಂಚದಾಗೆ. ಸೋಂಬೇರಿ ಅಂದ್ರೆ ನೀನೇ ಅನ್ಸುತ್ತೆ.
ನಮ್ಗೆ ಆಗ್ದಿಲ್ಲದ ಹೇಳ್ತೀವಿ, ಆದರೆ ನಾವೇನು ಹೇಳಿಸ್ಕೊಂಬಲ್ಲ. ಹ್ಞೂ ನಮ್ಗೆ ಆಗ್ದಿಲ್ಲದಕ್ಕೆ ಹೇಳೋದು ನಮ್ಗೆ ಆಗಲ್ಲ ಅಂತ. ಹ್ಞೂ ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ, ಎಲ್ಲ ನಿಮ್ಮ ಹಂಗೇನೆ ಇರಬೇಕಂದ್ರೆ ಆಗುತ್ತೆ. ಹ್ಞೂ ನಮ್ಗೆ ಆಗ್ದಿಲ್ಲದಕ್ಕೆ ಆಗಲ್ಲ ಅಂತ ಹೇಳೋದು. ಹ್ಞೂ ಆಗ್ದಿಲ್ಲದ ನಾವು ಆಗುತ್ತೆ ಅಂತ ಹೇಳೋಕ್ಕಾಗುತ್ತೆ. ಏನಾನ ಅನ್ಕೊಳ್ರಿ, ಏನಾನ ಬೈಕಳ್ರಿ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ಹ್ಞೂ, ನಾನು ಯಾವ್ದು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನಾನು. ಹ್ಞೂ, ನಾವೀಗ ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಟ್ಟೋಗುತ್ತೆ ಅಂತೇಳಿ ನಾವು ಯಾವ್ದು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ನಾನು. ಹ್ಞೂ, ತಲೆ ಕೆಡುತ್ತಂತ ತಲೆ ಕೆಡುತ್ತೆ ನೋಡಿ ಮಾತಾಡೋದ. ಹ್ಞೂ, ಇಷ್ಟೊಂದೆಲ್ಲ ಅಂದ್ರೂ ನಿನಗಿನ್ನ ಏನು ಅನ್ಸಲ್ಲ. ಇನ್ನೊಬ್ರು ಯಾರಾದರೂ ಆಗಿದ್ರೆ ಥೂ ನನ್ನೆಲ್ಲ ಹಿಂಗೆ ಅಂತಾರಲ್ಲ, ತೆಗಿ ನಾನು ನಾಲ್ಕು ಕಾಸು ದುಡಿಯಾನ. ಹಾಂ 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 ಅಲ್ಲ, ಈಗಲೂ ಅದೇನೇ, ಯಾವಾಗಲೂ ಅದೇನೆ. ಹ್ಞೂ, ನಿನಗೇನಾಗಿದೆ? ಕೈ ಕಾಲೆಲ್ಲ ದಿಮ್ಗಿದಾವೆ. ಹಾಂ, ಕೈ ಕಾಲು ಎಲ್ಲ ದಿಮ್ಗಿದಾವೆ, ಎಲ್ಲ ದಿಮ್ಗಿದಾವೆ ನಿನಗೆ. ಏನು ನಿನಗೇನಿಲ್ಲ ಹೇಳು, ನಿನಗೇನು ಬ ಅಂತ ರೋಗಿಲ್ಲ, ಕಾಯಿಲಿಲ್ಲ, ಎಂಥದ್ದು ಇಲ್ಲ, ಘನವಾಗಿದೀಯ. ಹ್ಞೂ, ತಿಂದು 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 ಹೆಂಗಿದೀಯ ನೀನು, ಹಂಗಿದೀಯ ನೀನು. ತಿಂಬ ಇದಕ್ಕೆ ಘನವಾಗಿ ಬದುಕು ಮಾಡ್ಬೋದು. ಹ್ಞೂ, ಬದುಕು ಮಾಡೋಕ್ಕಾಗಲ್ಲ ಅಂತೀಯಲ್ಲ ನೀನು. ಹ್ಞೂ, ಥೂ ಹೋಗು, ನಿನ್ಗೇನು ಹೇಳ್ಬೇಕಾ ಏನೋ.
ಬಿಡಪ್ಪ ಪಾಪ, ನಿಮ್ಮ ಅಮ್ಮ ಸೇನಕ್ಕಿಲ್ಲ ಬಿಡ್ರಪ್ಪ. ನಿಮ್ಮ ಅಮ್ಮ ಇನ್ನು ಮುಂದೆ ಹಿಂಗೆ ಗುದ್ದಾಡಿದ್ರೆ ಅವಳಿಗೆ ಇನ್ನೂ ಸೇನಕ್ಕಿಲ್ದಂಗೆ ಅವ್ರು ಟೆನ್ಷನ್ ಮಾಡ್ಕೊಂತಾಳೆ, ಟೆನ್ಷನ್ ಮಾಡ್ಕೊಂಬಾರ್ದಂತ ಸುಮ್ಕಿರಪ್ಪ. ಸುಮ್ಮನಿರ್ರಿ, ಕಷ್ಟದಾಗೆ ಹೆಂಗೆ ಜಗಳ ಮಾಡಬೇಡ್ರಿ. ಅವ್ನು ಯಾಕೆ ಅಂತೀರ? ಅವ್ನು ಹಂಗೇನೆ ಹೋಗಲ್ಲ, ಅವ್ನು ಉಂಡಾಲೇನೆ ಕುಕ್ಕೊಂಡು ರೂಢಿ ಆಗೈತೆ, ಉಂಡು ಕುಕ್ಕೊಂಡು ನಾನು ಹೋಗಲ್ಲ, ಅವ್ನ ಕೈಲಿ ಆಗಲ್ಲ, ಸುಮ್ಕಿರತ್ತ. ಹ್ಞೂ, ಹೆಂಗೆ ಹಣೆ ಬರ್ದಾಗಿದ್ದಂಗೆ ಅವ್ರು ಸುಮ್ಮನಿರಪ್ಪ. ದೇವ್ರು ಕೊಟ್ಟರೆ ಈಗ ಹುಟ್ಟಿದ ದೇವ್ರು ಏನು ಮೇಸಲ್ಲ, ದೇವ್ರು ಕೊಟ್ಟರು ಒಂಬದು ಕೊಡಲಿಲ್ಲ ಅಂದ್ರೆ ಹಂಗೆ ಮುದ್ರಿಕೊಂಡು ಮನಿಕೆವ, ಸುಮ್ಮನಿರು. ಹೆಂಗಾಗುತ್ತೆ ಅಲ್ಲ, ಯಾಕ ಕಷ್ಟ ಸುಖದಾಗ ನಾವು ಒಂದಿಟ್ಟು ಹಂಚ್ಕೋಬೇಕು. ಹ್ಞೂ, ಅವಳಿಗೆ ಸೇನಾಕಿಲ್ಲ ಈಗ, ಕೈ ಕಾಲು ಬರ್ದಂಗಾಗಿ ವಾರ ವಾರ ಔಷಧಿ ತರಬೇಕು, ಔಷಧಿ ತರಕನ ದುಡ್ಕೊಂಬತ್ತಾನೆ ನೋಡು. ಹಾಂ ಬಿಡು, ಕರ್ಕೊಂಡು ಹೋಗ್ರಿ, ನಾನಿಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ಅಮ್ಮ ಯಾತನ ತರಕಾರಿ ಪರ್ಕಾರಿ ತಂದು ಕೊಡ್ತೀನಿ, ಅಮ್ಮ ನೋಡ್ಕೊಂತೀನಿ. ಹಾಂ, ಕೆಲ್ಸಕ್ಕೆ ಹೋಗ್ತೀನಿ, ದುಡ್ಕೊಂಬತ್ತೀನಿ, ಮನೆ ಖರ್ಚೆಲ್ಲ ನೋಡ್ಕೊಂತೀನಿ ಅವ್ನ ಬಾಯಾಗಿ. ಹ್ಞೂ, ಇಲ್ಲ ನನ್ನ ಕೈಲಿ ಆಗಲ್ಲ, ಅಯ್ಯೋ ಇವಳಿಗೆ ಹಿಂಗಾಗೈತಿ, ನನ್ಗೆ ಯಾರು ದುಡ್ದಾಕ್ತಾರೆ, ನನ್ಗೆ ಯಾರು ದುಡ್ದಾಕ್ತಾರೆ ಅಂತಾನೆ. ಹ್ಞೂ, ಅಲ್ಲ ಗಂಡಸಾಗಿ ನನ್ಗೆ ಯಾರು ದುಡ್ದಾಕ್ತಾರೆ ಅಂತಾರೆ ಯಾರನ, ಯಾವ ಗಂಡಸ್ರು ಅಂತ ಮಾತಾಡಲ್ಲ. ಹ್ಞೂ, ನಿನ್ನಂತ ನನ್ನ ಮಕ್ಕಳು ಎಲ್ಲೂ ಇಲ್ಲ. ಹ್ಞೂ, ನನ್ಗೆ ಯಾರು ದುಡ್ದಾಕ್ತಾರೆ ಅಂತ ಕೇಳ್ತೀಯಲ್ಲ ನೀನು.
ನನಗೆ ಅದಕ್ಕೆ ಸಿಟ್ಟು. ಹ್ಞೂ, ಅಲ್ಲ, ಯಾರು ದುಡ್ದಾಕ್ತಾರೆ ಅಂದರೆ ಕೈ ಕಾಲು ದಿಮ್ಗಿರೋರ್ಗೆ ಯಾರು ದುಡ್ದಾಕ್ತಾರೆ? ಯಾರು ದುಡ್ದಾಕಲ್ಲ ಬಿಡಪ್ಪ, ಕೈ ಕಾಲು ಇಲ್ಲ ಏನೋ ಬಿಡು, ಕಣ್ಣಿಲ್ಲ ಕಿವಿ ಎಲ್ಲ ಕಿವಿ ಕೇಳಲ್ಲ ಕಣ್ಣಿಲ್ಲ ಅನ್ಬೋದು. ಹ್ಞೂ, ಎಲ್ಲ ಪಾರ್ಟ್ಸೂ ನೆಟ್ಗೆ ಇದ್ದಾವೆ, ವಯಸ್ಸೈತಿ, ಇನ್ನು ಶಕ್ತಿ ಐತಿ. ಹ್ಞೂ, ವಯಸ್ಸು ಶಕ್ತಿ ಕೈ ಕಾಲೆಲ್ಲ ದಿಮ್ಗಿದ್ದಂಗೆ ನೀನು ಕುಕ್ಕೊಂಡು ತಿಂದರೆ ಇನ್ನು ನೀನು ಯಾವ ವರ್ಷ ಹಿಂಗೆ ಹಿಂಗೆ ಕುಕ್ಕೊಂಡಿದ್ದೀಯ. ಹಾಂ, ನಿನಗೆ ಏನೋ ಒಂದು ಓನ ಮಾಡಿ ಮೂಲೆ ಕೊಂಡ್ರಷ್ಟು ನಿದ್ದೆ ಇಕ್ಬೇಕಮ್ಮಂಗಾಗುತ್ತೆ. ಹಾಂ, ಸುಮ್ಮ ಸುಮ್ಮನೆ ಬಿಟ್ಟು ಕುಳಿಕ್ಬೇಕಂದ್ರೆ ಎಂಥರ್ಗೂ ಮೈ ಉರಿತೈತಿ. ಹ್ಞೂ, ಏನಾರ ಒಂದು ಹೋಗಿ ಏನಾದರೂ ಒಂದು ಕೆಲಸ ಮಾಡಿ ದುಡ್ಕೊಂಬರೋರು ಇನ್ನೊಬ್ರು ಯಾರಾದರೂ ಆಗಿದ್ರೆ.
ಅಲ್ಲ, ನಮ್ದು ಒಂದಿನ ಕುಕ್ಕೊಂಡ್ರೆ ಅಯ್ಯೋ ಒಂದಿನ ಕುಕ್ಕೊಂಡ್ವಲ್ಲಪ್ಪ, ಸುಮ್ಮನೆ ಇವತ್ತು ಪುಕ್ಸಟ್ಟೆ ಮುದ್ದೆ ಉಂಡ್ವಲ್ಲಪ್ಪ, ಒಂದು ಇನ್ನು ಸುಮ್ಮನೆ ಕುಕ್ಕೊಂಡ್ವಲ್ಲಪ್ಪ, ಇವತ್ತಿನ ಕೂಲಿ ಇನ್ಕೋತಲ್ಲಪ್ಪ ಅಂತೇಳಿ ನಾವು ಯೋಟ್ ಯೋಚನೆ ಮಾಡ್ತೀವಿ. ಹ್ಞೂ, ಅನ್ನೋದು ಯಾಕೆ ಯೋಚನೆ ಮಾಡಲ್ಲ. ಅಯ್ಯೋ ದೇವ್ರೆ, ಹ್ಞೂ, ಇಂಥವ್ರನ್ನೆಲ್ಲ ನೋಡಲಿಲ್ಲಪ್ಪ. ಅಲ್ಲ, ಒಂದಿಟ ಯೋಚನೆ ಮಾಡಬೇಕು. ಹ್ಞೂ, ಹಿಂಗಾದ್ರೆ ಹೆಂಗೆ ನಮ್ಮ ಜೀವನ ಮುಂದೆ ಅಂತೇಳಿ ಎಲ್ಲ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಒಂದಿಟ್ಟು ಬದುಕು ಬಾಳು ಮಾಡೋದು ಕಲಿಬೇಕು. ಇಂಥವ್ರನ್ನೆಲ್ಲ ನೋಡಲಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಅಪ್ಪಯ್ಯ ನಮ್ಮಮ್ಮ ಹಿಂಗಾಗಿರೋದಕ್ಕೆ ನನಗೆ ಯಾರು ದುಡ್ದಾಕ್ತಾರೆ ಅಂತೇಳಿ ಯೋಚನೆ ಮಾಡ್ತೈತೆ. ಅದಕ್ಕೆ ನಮ್ಮ ಅಜ್ಜಿನ ಕರ್ಕೊಂಡು ಹೋಗೋ ಜೀವನದ ಎರಡು ದಿನ ನೋಡ್ಕೆ ಅಂತ ಹೇಳ್ತಾ ಇದ್ದೀನಿ. ನಾನೇ ನೀವು ಅಪ್ಪಯ್ಯನಂತ ನಾನು ನೋಡ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ಎಲೆದೆಲೆ ತನಕ ಹಿಂಗೆ ಬಂದರು ನೋಡಿದ್ರಲ್ಲ.
ಈಗ ನಮ್ಗೆ ಯಾರು ದುಡ್ದಾಕ್ತಾರೆ ಅಂತ ಯೋಚನೆ ಮಾಡ್ತೈತಲ್ಲ, ಹಿಂಗೆ ಯಾರು ಯೋಚನೆ ಮಾಡ್ತಾರೆ ಬಿಡು, ಇವಳಿಗೆ ಚೆನ್ನಾಗಿಲ್ಲ ನಾನಾದರೂ ದುಡ್ಕೊಂಬ್ತೀನಿ. ಹ್ಞೂ ಒಂದು ಮಾತು ಹ್ಞೂ ಬರಲ್ಲ ನನಗೆ, ಇದಕ್ಕೆ ಬೇಜಾರು. ಅವ್ರು ಇವಾಗ ಅಂತಲ್ಲ, ಯಾವಾಗಿಂದಲೂ ಅಷ್ಟೇ. ಹ್ಞೂ ನಾನೇ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ದೀನಿ, ಕೈಯಾಗ ಒಂದು ರೂಪಾಯಿ ದುಡ್ಡಿರಲ್ಲ ಏನಿರಲ್ಲ. ನೋಡು ಇವಾಗ ಹೋಗ್ಬಿಡು ದುಡ್ಕೊಂಡು ಕೆಲ್ಸಕ್ಕೆ ಹೋಗೋದೇ ನನಗೆ ಆಗಲ್ಲ, ನನಗೆ ಮಾಡೋಕ್ಕಾಗಲ್ಲ, ಇಂಥ ಸೋಂಬೇರಿತನ ಇರೋದಕ್ಕೆ ನನಗೆ ಸಿಟ್ಟು ಅಷ್ಟೇ. ಹ್ಞೂ ಮನೆಯೊಳದು ಒಂದು ಕಡ್ಡಿನ ಕಸ ಹೋಗಿ ಸಮೇತ ಗುಡ್ಸಲ್ಲ. ಹ್ಞೂ ಮನೆ ಕೆಲಸನಾದ್ರೂ ಬಿಡತ್ತ ಮಾಡ್ಕೊಂಡಿರ್ತಾರೆ, ಹ್ಞೂ ಯಾವ ಕೆಲಸನೂ ಮಾಡಲ್ಲ. ಉಂಬೋದು ಕುಕ್ಕೊಂಬೋದು ನೀರು ಹೊಯ್ಕೊಂಬಂದು ಮನೆಗೆ ಒಂದು ಟಿ ವಿ ನೋಡೋದಷ್ಟೇ. ಹ್ಞೂ ಇಷ್ಟು ಬಿಟ್ಟರೆ ಇನ್ನೇನು ಬೇರೆ ಏನು ಕೆಲಸ ಮಾಡಲ್ಲ. ಅದಕ್ಕೆ ನನಗೆ ಸಿಟ್ಟು ಅಷ್ಟೇ. ಹ್ಞೂ ಅಲ್ಲ ನೋಡಿ ಇಂಥವ್ರು ಏನು ಮಾಡ್ತಾರೆ, ಇಂಥವ್ರಿಗೆ ಏನೋ ಒಂದು ಐದಾರು ಜನ ಮಕ್ಕಳಾದ್ರೆ ಏನು ಪಾಡು ಅಂತ ನಾನು ಅದನ್ನೇ ಯೋಚನೆ ಮಾಡೋದು. ಹ್ಞೂ ಏನಂದ್ರೆ ನಮ್ಮ ಅಪ್ಪನ ಬುದ್ಧಿ ನನಗೆ ಹಿಡ್ಸಲ್ಲ, ಏನು ಮಾಡೋದು. ನೋಡ್ತಾ ಇರಿ ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.